ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷತಾ ಗಣೇಶ್. ನಾನು ಈ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು bigg boss contestant bhavya gowda ಅವ್ರಿಗೋಸ್ಕರ. ಭವ್ಯ ಗೌಡ ಅವರು ನನ್ನ ಸ್ನೇಹಿತೆ. ಇದುವರೆಗೂ ಅವರು ಬಿಗ್ ಬಾಸ್ ಅಲ್ಲಿ ತುಂಬಾ ಸೆನ್ಸಿಬಲ್ ಆಗಿ ಆಡ್ಕೊಂಡು ಬಂದಿದ್ದಾರೆ. ಸೊ ನಾನು ಈ ವಿಡಿಯೋ ಮುಖಾಂತರ ಅವ್ರಿಗೆ ನನ್ನ ಸಪೋರ್ಟ್ ನ ಕೊಡ್ತಾ ಇದ್ದೀನಿ. ಆಲ್ the best ಭವ್ಯ, ನಿಮಗೆ ಒಳ್ಳೇದಾಗ್ಲಿ, ನೀವು ಚೆನ್ನಾಗಾಡಿ. God bless you and take care.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಈಶಾನಿ. ಆ್ಯಂಡ್ ಆಬ್ವಿಯಸ್ಲಿ ಸೀಸನ್ 11 bhavya gowda ಅವರು ಕಂಟೆಸ್ಟೆಂಟ್ ಆಗಿದ್ದಾರೆ. ಆ್ಯಂಡ್ ಇದುವರೆ ತನಕ ಅವರು ಮನೆಯಲ್ಲೇ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ. And I love her attitude, the way she's carrying herself ತುಂಬ ಸಖತ್ತಾಗಿದೆ. ಏನಾದರೂ ಇರಲಿ, ತಪ್ಪು ಸರಿ ನಾವು ಏನಾದರೂ ಇರಲಿ, ಅವ್ರು ಸರಿಯಾಗಿ ಆಟ ಆಡ್ತಿದ್ದಾರೆ. ಆ್ಯಟಿಟ್ಯೂಡ್ ಇದೆ, ಯಾವ ಥರ ಎಲ್ಲಿ ಏನು ಮಾತಾಡಬೇಕು, ಯಾವ ಥರ ಆಟ ಆಡ್ತಾರೋ, it's just amazing. And obviously ನಿಮಗೆ ಗೊತ್ತು, ನಾಮಿನೇಷನ್ ರೌಂಡಲ್ಲಿದ್ದಾರೆ ಇವತ್ತು ಆ್ಯಂಡ್ ಈ ವಾರ. So please make sure to vote, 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 vote for my girl bhavya gowda, and I love her. And Bhavya, cup ಗೆದ್ಬಿಟ್ಟು ನೀನೇ ಬರಬೇಕು ಆಚೆ, ಇಲ್ಲ ಅಂದ್ರೆ. <laughs> ಓಕೆ, ಮಚ್.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಸಂಜನಾ ಮಾತಾಡ್ತಾ ಇರೋದು. ಈ ವಿಡಿಯೋ ಮಾಡ್ತಾ ಇರೋದು ಭವ್ಯ ಗೌಡ ಅವ್ರಿಗೋಸ್ಕರ. ಸೊ ಬಿಗ್ ಬಾಸ್ ನಾನು ಮೊದಲಿಂದ ನೋಡ್ಕೊಂಡು ಬರ್ತಾ ಇದ್ದೀನಿ and Bhavya's been playing very very well. ತುಂಬಾ ಬೋಲ್ಡ್ ಆಗಿ, ಸ್ಟ್ರಾಂಗ್ ಆಗಿ ಆಡ್ಕೊಂಡು ಬಂದಿದ್ದಾರೆ. ಸೊ ನನ್ನ ಸಪೋರ್ಟ್ ಡೆಫಿನೆಟ್ಲಿ ಭವ್ಯ ಗೌಡಗೆ. So Bhavya, all the very best. ಗೆದ್ಕೊಂಡು ಬನ್ನಿ ಕಪ್ ಅಂತ ವಿಶ್ ಮಾಡ್ತೀನಿ ನಾನು. ಅಂಡ್ ಎಲ್ಲರೂ ಭವ್ಯಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅವ್ರ ಮೇಲೆ ಅಂತ ಕೇಳ್ಕೊತೀನಿ. Thank you.
Hi, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಕಾವ್ಯ ಮಾತಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಮಾಡ್ತಿರೋ ಕಾರಣ ಇಷ್ಟೇ. One of my good friend bhavya gowda ಈ ಸೀಸನ್ bigg boss ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾಳೆ, ನಿಮ್ಗೆಲ್ರಿಗೂ ಗೊತ್ತಿರೋದೆ. ಸೊ ಭವ್ಯ ನನಗೆ ಗೊತ್ತಿರೋಂಗೆ she is really a strong girl, both physically, mentally ತುಂಬಾನೇ ಸ್ಟ್ರಾಂಗ್ ಇದ್ದಾಳೆ. ಅಂಡ್ ಅಷ್ಟೇ ಟಫ್ ಫೈಟ್ ಕೊಡ್ತಿದ್ದಾಳೆ ಅಂತ ನನ್ಗನ್ಸುತ್ತೆ. It's not that easy. So yeah, hopefully ಅವಳು ಈ ಸೀಸನ್ ವಿನ್ ಆಗಿ ಬರ್ತಾಳೆ. ನಾನಂತೂ ಮಿಸ್ ಮಾಡದೆ ಭವ್ಯಂಗೆ ವೋಟ್ ಮಾಡ್ತೀನಿ. ನೀವು ವೋಟ್ ಮಾಡ್ತೀರಲ್ಲ? Thank you.